ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 37ನೆಯ ಪದ್ಯ. ಕನಕದಾಸರು ಈ ಪದ್ಯದಲ್ಲೂ ಹಿಂದಿನ ಪದ್ಯದಲ್ಲಿ ಲೋಕದಲ್ಲಿ ಅನ್ಯಾಯ ಅನ್ನುವ ರೀತಿಯಲ್ಲಿ ನಡೆದ ಘಟನೆಗಳನ್ನ ವಿವರಣೆ ನೀಡದೆ ನೀನು ಮಾಡುವುದರಲ್ಲಿ ಪ್ರತಿಯೊಂದರಲ್ಲೂ ಏನೋ ಉದ್ದೇಶ ಇರುತ್ತೆ, ಅದು ಏನು ಅಂತ ನಮಗೆ ಅರಿವಿಗೆ ಬರುವುದಿಲ್ಲ. ಅಲ್ಲಿಯ ತನಕ ನಾವು ಇದು ಅನ್ಯಾಯ ಅಂತ ಭಾವಿಸ್ತೇವೆ. ಅಂತಹ ಪ್ರಸಂಗವೊಂದನ್ನು ನೆನಪಿಸಿಕೊಂಡು ಈ ಪದ್ಯದಲ್ಲಿ ನಿನ್ನ ನ್ಯಾಯದ ನಡುವೆ ನಮ್ಮನ್ನು ಮಾತ್ರ ಬಳಲಿಸಬೇಡ, ನಮ್ಮನ್ನ ರಕ್ಷಿಸಿ ಉದ್ಧರಿಸು, ನಮಗೇನ್ ಬೇಕೋ ಅದನ್ನು ಮಾಡ್ತೀನಿ ನೀನು, ನಮಗೂ ಏನಾದ್ರೂ ಅನ್ಯಾಯದ ಹಾಗೆ ಜೀವನದಲ್ಲಿ ನಿನ್ನಿಂದಾಗಿ ತೊಂದರೆ ಆಗಿದೆ ಅಂತ ಅನ್ನಿಸುವ ಪ್ರಸಂಗ ಬಂದಿದ್ರೆ ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ಕೊರಗು ಹೊರತು ನಮ್ಮಲ್ಲಿರುವ ಅಜ್ಞಾನದ ಎಷ್ಟೋ ಸಂದರ್ಭದಲ್ಲಿ ತಿಳುವಳಿಕೆ ಇಲ್ಲದೆ ಇರುವುದೇ ನಾವು ತಪ್ಪು ಭಾವಿಸ್ಲಿಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಆ ಅಜ್ಞಾನದ ಪೊರೆಯನ್ನ ಕಳಚಿ ನಮ್ಮನ್ನ ರಕ್ಷಿಸು ಅಂತ ಪ್ರಾರ್ಥಿಸ್ತಾ ಹೇಳುತ್ತಿದ್ದಾರೆ. ತಾಯನಗಲಿದ ತನಯ ನೀರಾಧೇಯನೊಳಗೆ ರಹಸ್ಯದಲ್ಲಿ ಕುಲತಾಯವನು ನೆರೆ ತಿಳಿಯಲರ್ಜುನನಿಂದ ಕೊಲ್ಲಿಸಿದೆ. ಮಾಯ ಮಂತ್ರದ ಕುಟಿಲ ಗುಣದ ನ್ಯಾಯವೋ ಇದು ನ್ಯಾಯವೋ ನಿನ್ನಾಯವನು ನೀ ಬಲ್ಲೆ ರಕ್ಷಿಸು ನಮ್ಮ ನನವರತ. ಚಿಕ್ಕಂದಿನಲ್ಲಿ ಕುಂತಿ ಬಹಳ ಸುಂದರವಾದ ಘಟನೆಯೊಂದನ್ನು ಮಹಾಭಾರತ ಹೇಳುತ್ತೆ. ಇಡೀ ಜೀವನದಲ್ಲಿ ಕುಂತಿಯ ಪಾತ್ರ ಬಹಳ ಆದರ್ಶಪ್ರಾಯವಾದದ್ದು, ಅದರಲ್ಲೂ ಮಹಿಳೆಯರು ನೆನಪಿಸಿಕೊಳ್ಬೇಕಾದ ಪಾತ್ರ. ಗಂಡಸರಿಗೂ ಆ ಪಾತ್ರ ಅನೇಕ ಜೀವನದ ನಿರ್ಧಾರಗಳಲ್ಲಿ ಇರಬೇಕಾದ ದೃಢತೆಯನ್ನ ಕಲ್ಪಿಸಿಕೊಡುತ್ತೆ. ಚಿಕ್ಕಂದಿನಲ್ಲೇ ಮಕ್ಕಳಿಲ್ಲ ಅನ್ನುವ ಕಾರಣಕ್ಕೆ ಕುಂತಿ ಭೋಜ ಶೂರಸೇನನಿಂದ ಈಕೆಯನ್ನ ದತ್ತು ಪಡೆದು ಸಾಕಿ ಬೆಳೆಸ್ತಾನೆ. ಕುಂತಿ ಭೋಜನ ಮನೆಯಲ್ಲಿ ಬೆಳೆದವಳು ಕುಂತಿ ಆಗ್ತಾಳೆ. ಆ ಕಾಲದಲ್ಲಿ ಮನೆಗೆ ಬಂದಂತಹ ದುರ್ವಾಸರನ್ನ ನೋಡಿಕೊಳ್ಳುವುದಕ್ಕಾಗಿ ಎಷ್ಟೋ ಕಾಲ ಸೇವೆ ಮಾಡುವುದಕ್ಕೆ ಈ 7 ವರ್ಷದ ಹುಡುಗಿಯನ್ನ ನಿಯಮಿಸ್ತಾರೆ. ಬಹಳ ದಿನಗಳ ಬಹಳ ಕಾಲದ ಸೇವೆಗೆ ಮೆಚ್ಚಿ ದುರ್ವಾಸ ಆ ಕಾಡಿನ ಕುಟೀರದ ವಾಸದಲ್ಲಿ ಎಂದೂ ತೊಂದರೆಯಾಗದ ರೀತಿಯಲ್ಲಿ ನಡೆದುಕೊಂಡಂತಹ ಹುಡುಗಿಯ ಆರೈಕೆಯ, ಪೋಷಣೆಯ, ತಾಯಿ ಭಾವದ ಪ್ರೀತಿಗೆ ಒಲಿದು ಮೆಚ್ಚಿ ಸಂತೋಷದಿಂದ ನೀನು ಬಯಸಿದ ದೇವತೆಯನ್ನ ಪ್ರಾರ್ಥಿಸಿ ನಿನಗೆ ಮಕ್ಕಳನ್ನಾಗಿ ಪಡೆಯುವ ಸೌಭಾಗ್ಯ ಬರಲಿ ಅಂತ ಮಂತ್ರವೊಂದನ್ನು ಉಪದೇಶಿಸಿದ. ಬೆಳೆದ ಮೇಲೆ ಪಾಂಡುವಿನೊಂದಿಗೆ ಮದುವೆಯಾಯಿತು. ರಾಜ್ಯಭಾರ ಬೇಡವೆನಿಸಿ ಕಾಡಿಗೆ ತಪಸ್ಸಿಗೆ ಅಂತ ಇಳಿದ. ಕಾಡಿನಲ್ಲಿ ಮಕ್ಕಳನ್ನ ಅಲ್ಲೇ ಪಡೆದು ಶಾಪಗ್ರಸ್ತವಾದಂತಹ ಪಾಂಡುವಿಗೆ ಹೆಣ್ಣನ್ನ ಸೇರಿ ಸುಖವನ್ನು ಪಡೆಯುವಂತಿಲ್ಲ ಅನ್ನುವ ಕಾರಣಕ್ಕಾಗಿ ದೇವತೆಗಳನ್ನ ಗಂಡನ ಒಪ್ಪಿಗೆಯಂತೆ ಪಡೆದು ಪ್ರಾರ್ಥಿಸಿ ಯಮಧರ್ಮನಿಂದ ಧರ್ಮರಾಜನನ್ನು, ಪ್ರಾಣನಿಂದ ವಾಯುವಿನಿಂದ ಭೀಮಸೇನನನ್ನು, ಇಂದ್ರನಿಂದ ಅರ್ಜುನನನ್ನು, ಹಾಗೆಯೇ ತನ್ನ ಸವತಿಯಾದಿ ಆಗಿದ್ದಂತಹ ಮಾದ್ರಿಗೂ ಕೂಡ ಮಂತ್ರವನ್ನು ಉಪದೇಶಿಸಿ ಅಶ್ವಿದೇವತೆಗಳಿಂದ ನಕುಲ ಸಹದೇವರನ್ನ ಪಡೆಯುವಂತೆ ಮಾಡಿ ಕಾಡಿನಲ್ಲೇ 15-16 ವರ್ಷ ಆ ಮಕ್ಕಳು ಬೆಳೆಯುವ ತನಕ ಸಾಕಿದ್ಲು. ಅಂದ್ರೆ ಈ ಮಧ್ಯದಲ್ಲೇ ಮಕ್ಕಳನ್ನ ಪಡೆದ ಸ್ವಲ್ಪ ಸಂದರ್ಭದಲ್ಲಿಯೇ ಮತ್ತೆ ಪ್ರಕೃತಿಯ ಸಹಜವಾದ ದೇಹಬಾಧೆಗೆ ಬಲಿಯಾಗಿ ಮಾದ್ರಿಯ ಜೊತೆಗೆ ಪ್ರಾಣವನ್ನ ತೆತ್ತ. ಆಗಲೂ ಮಾದ್ರಿ ಸಹಗಮನ ಮಾಡುವುದಕ್ಕೆ ತಾನೇ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದಕ್ಕಾಗಿ ಬಯಸಿ, ನನ್ನ ಮಕ್ಕಳನ್ನು ನಿನ್ನ ಮಕ್ಕಳಂತೆ ಪ್ರೀತಿಸುವ ತಾಕತ್ತು ನಿನಗಿದೆ ಹೊರತು ನಿನ್ನ ಮಕ್ಕಳನ್ನ ನನ್ನ ಮಗುವಿನಂತೆ ನೋಡಿಕೊಳ್ಳುವ ಹೃದಯ ವಿಶಾಲತೆ ನನ್ನಲ್ಲಿ ಇಲ್ಲ ಅಂತ ಪ್ರಾರ್ಥಿಸಿ ಮಕ್ಕಳನ್ನು ಒಪ್ಪಿಸಿ ಪ್ರಾಣ ಬಿಟ್ಲು. ಕಾಡಿನಲ್ಲಿಯೇ ಋಷಿಗಳೊಂದಿಗೆ ಸೇರಿಕೊಂಡು ಆ ಮಕ್ಕಳನ್ನ, 5 ಮಕ್ಕಳನ್ನು ಬೆಳೆಸಿ ನಿಂತಹ ತಾಯಿಗೆ ಮತ್ತೆ ಈ ಕೌರವರು ತೋರಿದಂತಹ ಸಹಜವಾದ ಆದರ ಅಂತ ಭಾವಿಸಿ ಸೇರಿದ ಅರಗಿನ ಮನೆಯಿಂದಲೂ ಮತ್ತೆ ಕಾಡು ಪಾಲಾಗುವ ಪರಿಸ್ಥಿತಿ ಬಂತು. ಅಲ್ಲಿಂದ ಮುಂದೆ ಮತ್ತೆ ರಾಜ್ಯಭಾರವನ್ನು ಪಡೆದು 23-24 ವರ್ಷ ರಾಜಸೂಯ ಯಾಗವನ್ನ ಮಾಡಿ ಇಂದ್ರಪ್ರಸ್ಥದಲ್ಲಿ ಅಷ್ಟು ದೀರ್ಘಕಾಲದ ಸಂತೋಷಮಯವಾದ ಜೀವನವನ್ನು ಕಳೆದ ಬಳಿಕ ಮತ್ತೆ 13 ವರ್ಷ ಕಾಡುಪಾಲಾದಂತಹ ಪಾಂಡವರ ಜೊತೆಗಿರಲಿಕ್ಕಾಗದೆ ಸಹಜವಾಗಿ ಬದುಕಿದ್ದ ವಿದುರನ ಮನೆಯಲ್ಲಿ ಕಾಲ ಕಳೆದ್ಲು. ಅಲ್ಲಿಂದ ಮುಂದೆ ಯುದ್ಧ ಮುಗಿದು 3 ವರ್ಷಗಳ ಕಾಲ ಮತ್ತೆ ರಾಜ್ಯಭಾರವನ್ನ ಮಾಡುವ ತನಕ ಪಾಂಡವರ ಜೊತೆಗಿದ್ದು 3 ವರ್ಷದ ಬಳಿಕ ವಾನಪ್ರಸ್ಥಾಶ್ರಮಕ್ಕೆ ಹೊರಟಂತಹ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಸೇವೆಗಾಗಿ ಅವರ ಜೊತೆಗೆ ಕಾಡಿಗೆ ತೆರಳಿದ್ಲು. ಹೀಗೆ ಬದುಕಿನುದ್ದಕ್ಕೂ ಕಷ್ಟದ ಪರಂಪರೆಯನ್ನೇ ಅನುಭವಿಸಿ ಬಂದಾಗಲೂ ಕೃಷ್ಣನ ದರ್ಶನ ಆದಾಗ ಆಕೆ ಪ್ರಾರ್ಥಿಸಿದ್ದು, ವಿಪದ ಸಂತುನಃ ಶಶ್ವತ್ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯತ್ಸ್ಯಾತ್ ಅಪುನರ್ಭವ ದರ್ಶನಂ. ಓ ತಾಯಿ, ನಿನ್ನನ್ನ ಕಂಡಾಗಲೆಲ್ಲ ನನ್ನ ಮನಸ್ಸು ಬಹಳ ಸಂತೋಷಗೊಳ್ಳುತ್ತೆ ಅಂತ ಕೃಷ್ಣ ಬಂದು ನಮಸ್ಕರಿಸಿದ್ರೆ ಆಕೆ ಹೇಳ್ತಾ ಇದ್ದಿದ್ದು, ನೀನು ನಮಸ್ಕಾರ ಮಾಡಿ ನಮಗೆ ಮೋಹ ಮಾಡಬೇಡ ಕೃಷ್ಣ, ನೀನು ಎಂಥವನು, ಎಷ್ಟು ಎತ್ತರದವನು ಅಂತ ಚಿಕ್ಕಂದಿನಿಂದ ನಿನ್ನ ಆದ ಎಲ್ಲಾ ಘಟನೆಗಳನ್ನ ನೆನಪಿಸಿಕೊಂಡಾಗ ನನ್ನ ಮೈ ಜುಮ್ಮನ್ನತ್ತೆ. ನಮಗೆ ಕೃಷ್ಣ ಮತ್ತೆ ಮತ್ತೆ ಕಷ್ಟನೇ ಬರ್ತಾ ಇರಲಿ. ಆ ಕಷ್ಟ ಬಂದಾಗ ನಿಮ್ಮ ನೆನಪಾದ ಪ್ರತಿಯೊಂದು ಘಟನೆಯೂ ಕೂಡ ಇವತ್ತಿಗೂ ಮತ್ತೆ ನೆನಪಿದೆ. ನೀನು ಆಗ ಬಂದು ನಮ್ಮನ್ನ ಸಲಹಿ ಸಾಕಿ ಸಂತೋಷಪಡಿಸಿ ಅಪಾಯದಿಂದ ದೂರಗೊಳಿಸಿ ಮಮ ಪ್ರಾಣಾಹಿ ಪಾಂಡವಾಹ ಅಂತನ್ನುವ ಪ್ರತಿಜ್ಞೆಗೆ ಯಾವತ್ತೂ ಭಂಗ ಬರದಂತೆ ನಡೆದುಕೊಂಡ ನಿನ್ನ ಪ್ರೀತಿಯನ್ನು ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅಂತಹ ಕಷ್ಟ ಮತ್ತೆ ಬರಲಿ. ನಿನ್ನ ದರ್ಶನಕ್ಕೆ ಕಾರಣವಾದ ಮತ್ತೆ ಈ ಸಂಸಾರದ ಒದ್ದಾಟದಲ್ಲಿ ಬೀಳಲಿಕ್ಕೆ ಅಸಾಧ್ಯವಾದ ನಿನ್ನ ದರ್ಶನದ ಪ್ರಾಪ್ತಿ ಅದು ನಿರಂತರ ಆಗ್ತಾ ಇರಲಿ ಅಂತ ಹೀಗೆ ಪ್ರಾರ್ಥಿಸಿದ ಮಹಾಮಹಿಳೆ ಕುಂತಿ. ಸೊಸೆ ಮತ್ತು ಅತ್ತೆ ಎಂದರೆ ಒಂದು ವಿಚಿತ್ರವಾದ ಸಂಬಂಧ. ನಮಗಂತೂ ಇವತ್ತು ಲೋಕದಲ್ಲಿ ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ, ಹಾವು ಮುಂಗುಸಿ ಇದ್ದ ಹಾಗೆ ಅನ್ನುವ ಭಾವನೆ ಇದೆ. ಆದ್ರೆ ಇಡೀ ಅವರ ಜೀವನದ ಪ್ರಸಂಗದಲ್ಲಿ ಮಕ್ಕಳನ್ನ ಸೊಸೆಯ ಮಡಿಲಿಗೆ ಹಾಕ್ತಾ ಹೇಳಿದ್ದು, ನಿನಗೆ ಉಪದೇಶ ಮಾಡುವ ಯಾವ ಮಾತುಗಳನ್ನು ಕೂಡ ನಾನು ಆಡುವುದಕ್ಕೆ ಇಚ್ಛಿಸುವುದಿಲ್ಲ, ನೀನು ಅದಕ್ಕಿಂತಲೂ ಹೆಚ್ಚೇ ನನ್ನ ಮಕ್ಕಳನ್ನ ಕಾಪಾಡ್ತೀನಿ, ನಿನ್ನ ಕಣ್ಣನ್ನ ರೆಪ್ಪೆ ಕಾಪಾಡುವಂತೆ ಅಂತ ಹೇಳಿ ಅವಳ ಮಹಾತ್ಮ್ಯವನ್ನ ಅರಿತು ಆಕೆಯ ಬಗ್ಗೆ ಶುಭವಾಡಿದಂತಹ ಅತ್ತೆಯಾದ ಕುಂತಿಯ ಬದುಕಿನಲ್ಲಿ ಎಷ್ಟು ಸಂದರ್ಭವನ್ನ ಗಮನಿಸಿದಾಗಲೂ ಅನುಭವಿಸಿದ ಕಷ್ಟವನ್ನ ಆಕೆ ಕಷ್ಟ ಅಂತ ಹೇಳಿಯೇ ಇಲ್ಲ. ಅಂತಹ ತಾಯಿ ಬಾಲ್ಯದಲ್ಲೇ ಅನುಭವಿಸಿದ ಒಂದು ಪ್ರಸಂಗವನ್ನ ಹೇಳುತ್ತಾರೆ. ದುರ್ವಾಸರು ಮಂತ್ರ ಕೊಟ್ಟು ಹೋದ್ರು. ಹೋದ ಮೇಲೆ ಸಹಜವಾದ ಬಾಲ್ಯದ ಒಂದು ಚಪಲ, ಆ ಚಪಲಕ್ಕೊಳಗಾಗಿ ಕುಂತಿ ಒಂದು ದಿನ ಸೂರ್ಯನನ್ನ ಮನಸ ಪ್ರಾರ್ಥಿಸಿ ಆ ಮಂತ್ರವನ್ನ ಹೇಳಿದ್ಲು. ಹೆಣ್ಣು ಮಕ್ಕಳು ಸಹಜವಾಗಿ ಯಾವುದೇ ಒಂದು ಉಪಾಸನೆಯನ್ನಾಗಲಿ ಅಥವಾ ಆರಾಧನೆಯನ್ನಾಗಲಿ ಮಾಡುವಾಗ ಮನಸ್ಸಿಟ್ಟು ಮಾಡುತ್ತಾರೆ ಅಂತ ಪ್ರಕೃತಿ ಸಹಜವಾಗಿ ಅವರಿಗೆ ಒಲಿದು ಬಂದ ರೀತಿ. ಬಹಳ ನಿಷ್ಠೆಯಿಂದ ಮಾಡಿದ ಆಕೆಯ ಆ ಪ್ರಾರ್ಥನೆಗೆ ಸೂರ್ಯದೇವ ಒಲಿದು ಬಂದು, ನೀನು ಪ್ರಾರ್ಥಿಸಿದ ಫಲವಾಗಿ ನಿನಗೆ ನಾನೇ ಮಗನಾಗಿ ಬರ್ತೇನೆ ಅಂತ ಭಗವಂತ ಹೇಳಿದ. ಆ ಸೂರ್ಯನಾರಾಯಣ ಹೇಳಿದ ಮಾತಿಗೆ ಹೆದರಿದ್ಲಿ ಇವಳು. ಅಯ್ಯೋ, ನಾನು ಸಮಾಜದಲ್ಲಿ ಮಹಿಳೆ ಅನ್ನುವುದು ಮದುವೆಯಾಗದೆ ಮಕ್ಕಳನ್ನು ಹೆರುವುದು ತಪ್ಪು ಅನ್ನುವ ವ್ಯವಸ್ಥೆಯಲ್ಲಿ ಇದ್ದೇನೆ ನಾನು. ಸಮಾಜದ ನೈತಿಕತೆಗೆ ಹೆದರಿ ಆಕೆ ಬೇಡ ಅಂತ ಹೇಳಿದ್ರು ನನ್ನ ಪ್ರಾರ್ಥನೆ ವ್ಯರ್ಥ ಆಗುವುದೇ ಇಲ್ಲ, ನಾನು ಫಲ ಕೊಟ್ಟೇ ಹೋಗಬೇಕಾದ ಪ್ರಸಂಗ ನನ್ನದು. ಆಮೇಲೆ ತುಂಬಾ ದುಃಖಪಟ್ಟಾಗ, ಆದ್ರೆ ಇದರ ರಹಸ್ಯ ನಿನ್ನಲ್ಲೇ ಇರತ್ತೆ, ನೀನು ಏನು ಬೇಕಾದ್ರೂ ಅದನ್ನ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಬಹುದು ಅಂತ ಹೇಳಿ ಮಗುವೊಂದನ್ನ ಕೈಗೆ ಇತ್ತು ಅದರ ಸಹಜವಾದ ಹುಟ್ಟಿನಲ್ಲಿದ್ದ ವಿಚಿತ್ರವಾದ ಕವಚ ಇತ್ಯಾದಿಗಳ ಬಗ್ಗೆ ವಿವರಿಸಿ ಬಹಳ ಸುಂದರವಾದ ಮಗುವನ್ನು ನೀಡಿ ಹೋದ. ಕುಂತಿಗೆ ಇನ್ನೂ ತರಳೆಯ ವಯಸ್ಸು, ಹೆದರಿ ತಾನು ರಾಜಕುಮಾರಿಯಾಗಿ ಅರಮನೆಯಲ್ಲಿದ್ದ ಸಂಪತ್ತನ್ನೆಲ್ಲ ಒಂದು ಚೆನ್ನಾಗಿ ತೇಲಬಹುದಾದ ಪೆಟ್ಟಿಗೆಯೊಂದನ್ನು ನಿರ್ಮಿಸಿ ಅದರಲ್ಲಿ ಸಂಪತ್ತನ್ನೆಲ್ಲ ಹಾಕಿ ಗಂಗೆಯಲ್ಲಿ ತೇಲಿಬಿಟ್ಲು. ಅದು ಯಾವ ರೀತಿಯಿಂದಲೂ ಕೂಡ ಉಸಿರಾಟಕ್ಕೂ ತೊಂದರೆ ಆಗಬಾರದು, ನೀರಲ್ಲೂ ಮುಳುಗಿ ಎಲ್ಲೂ ಕೊಚ್ಚಿ ಹೋಗಬಾರದು, ಹಾಗೆ ವ್ಯವಸ್ಥೆ ಮಾಡಿ ಗುಟ್ಟಾಗಿ ತೇಲಿಬಿಟ್ಲು. ಇದು ಹೋಗಿ ಒಬ್ಬ ಸೂತ ಮನೆತನದ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲದಂತಹ ದಾಶನ ಮನೆತನಕ್ಕೆ ಒದಗಿ ಬಂತು. ದೇವರೇ ಕರುಣಿಸಿದ ಮಗು ಅಂತ ಬಹಳ ಪ್ರೀತಿಯಿಂದ ಸಾಕಿ ಸಲಹಿ ವಸುಷೇಣ ಅಂತ ವಸು ಸಂಪತ್ತನ್ನ ಜೊತೆಗಿಟ್ಟುಕೊಂಡು ಬಂದವ ಮತ್ತು ಸುಂದರವಾದ ಕಿವಿ ಇತ್ತು ಅನ್ನುವ ಕಾರಣಕ್ಕೆ ಎಲ್ಲರೂ ಸೇರಿ ಕರ್ಣ ಅಂತ ಹೆಸರಿಟ್ರು. ಬಾಲ್ಯದಲ್ಲಿಯೇ ಆ ಹುಡುಗನಿಗೆ ಆಸೆ ಶಸ್ತ್ರ ಕಲಿಬೇಕು ಅಂತ. ಯಾಕೆಂದ್ರೆ ಕ್ಷತ್ರಿಯಳಾದಂತಹ ಕುಂತಿಯ ಮಗ ಅಲ್ವಾ. ಆ ಆಸೆಯನ್ನು ಈಡೇರಿಸುವಂತೆ ಎಲ್ಲ ಕಡೆಯಲ್ಲೂ ನೋಡಿದಲ್ಲಿ ನಿಂತಲ್ಲಿ ಎಲ್ಲೆಲ್ಲಿ ರಥ ಓಡಿಸುವಂತಹ ಪ್ರಸಂಗಕ್ಕೋಸ್ಕರ ತಂದೆ ಕರೆದೊಯ್ದ ಕ್ಷತ್ರಿಯರ ನಡುವೆ ನಿಂತು ಅವರು ಕಲಿತಾ ಇದ್ದದ್ದನ್ನೇ ನೋಡಿ ಕಲಿತ ಈ ಹುಡುಗ. ಬೆಳೆದು ದೊಡ್ಡವನಾದ ದ್ರೋಣಾಚಾರ್ಯರ ಬಳಿಗೆ ಹೋದಾಗ ರಾಜಾಸ್ಥಾನದ ನಿಯಮದಂತೆ ಪಾಠ ಮಾಡುವುದು ಕಷ್ಟ ಅಂತ ಕರುಣೆಯಿಂದ ಸಹಜವಾದ ಪ್ರೀತಿಯಿಂದ ಹೇಳಿ ಕಳುಹಿಸಿದ್ರು. ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಅರ್ಜುನನನ್ನ ಮಾತ್ರ ಬೆಳೆಸುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಜಿದ್ದಿನಿಂದ ನೀವು ಯಾರಿಂದ ಕಲಿತರೋ ಅವರತ್ರನೇ ಕಲಿತು ಬರ್ತೇನೆ ಅಂತ ಹಠಕ್ಕೆ ಬಿದ್ದು ಪರಶುರಾಮನಲ್ಲಿಗೆ ಹೋಗಿ ಕಲಿತ. ಅಲ್ಲಿ ಎಲ್ಲವನ್ನೂ ಕೂಡ ಗುರುಗಳ ಮುಂದೆ ತೆರೆದಿಟ್ಟು ಹೇಳಬೇಕು ಅಂತ ನಿಯಮ. ದ್ರೋಣಾಚಾರ್ಯರು ಮಾಡಿದ ಹಾಗೆಯೇ ಪರಶುರಾಮ ದೇವರು ಮಾಡ್ತಾರೆ ಅಂತ ಭಾವಿಸಿ ಅವರಲ್ಲಿ ಹೇಳದೆ ವೇಷ ಮರೆಸಿ ಶಸ್ತ್ರಶಾಸ್ತ್ರಗಳನ್ನ ಅರಿತು ಹೊರಡುವ ದಿನ ಅವರನ್ನ ತೊಡೆ ಮೇಲೆ ಮಲಗಿಸಿಕೊಂಡ ಹೊತ್ತಿನಲ್ಲೇ ಕಡಿದ ಅಲರ್ಕ ಅನ್ನುವ ಕೀಟದಿಂದ ನೊಂದರೂ ನೋವುಗೊಳ್ಳದವನಂತೆ ದೃಢವಾಗಿ ತನ್ನ ದೇಹವನ್ನ ಕಂಪಿಸದಂತೆ ಹಿಡಿದಿಟ್ಟು ಕೂತಿದ್ದ. ನೆತ್ತರು ಮೈಗೆ ತಾಕಿ ಎಚ್ಚರವಾದಾಗ ಪರಶುರಾಮ, ಇಷ್ಟು ಸಹನೆ ಎಲ್ಲಿಂದ ಸಾಧ್ಯ? 21 ಬಾರಿ ಭೂಮಿಯನ್ನ ಪ್ರದಕ್ಷಿಣೆ ಮಾಡಿ ದುಷ್ಟ ಕ್ಷತ್ರಿಯರನ್ನೆಲ್ಲ ನಾಶ ಮಾಡಿದ ಮೇಲೆ ಅವರೊಂದು ಯೋಚನೆ ಮಾಡಿದ್ರು. ಶಾಸ್ತ್ರ ಅಂತ ಅನ್ನೋದು, ಶಸ್ತ್ರ ಅಂತ ಅನ್ನೋದು ಒಳ್ಳೆಯವರ ಕೈಗೆ ಸೇರಬೇಕು. ಈಗ ಇರುವ ಎಲ್ಲ ಕ್ಷತ್ರಿಯರು ಕೂಡ ದುಷ್ಟರಾಗಿಯೇ ಮೆರೀತಾ ಇದ್ದರೆ ಅವರಿಗೆ ನಾನು ಶಸ್ತ್ರವಿದ್ಯೆ ಕೊಡುವುದಿಲ್ಲ, ಕೇವಲ ಇನ್ಯಾರಾದ್ರೂ ಪಾಠ ಮಾಡ್ತಾರೆ ಅಂದ್ರೆ ಅಂಥವರಿಗೆ ಮಾತ್ರ ನಾನು ಉಪದೇಶ ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನು ಮಾಡಿದ್ರು. ಅದರ ಪ್ರಕಾರವಾಗಿ ಕರ್ಣ ಅಷ್ಟು ದಿವಸವೂ ತಾನು ಯಾರು ಅಂತ ಹೇಳದೆ ಸತ್ಯವನ್ನ ಮುಚ್ಚಿಟ್ಟು ಪ್ರತಿದಿನ ನೆನಪಾದಾಗಲೂ ಗುರುಗಳ ಮುಖವನ್ನ ನೋಡಿಯೂ ತನ್ನ ನಿಜದ ಸ್ವರೂಪವನ್ನ ಹೇಳದೆ ಇದ್ದ ಕಾರಣ ಈ ಸಹನೆಯ ಅಸಹನ ಘಟನೆ ನಡೆದು ಹೋಯಿತು. ಸತ್ಯವನ್ನ, ಪ್ರಾಮಾಣಿಕತೆಯನ್ನು ಇಟ್ಟುಕೊಳ್ಳದ ಶಿಷ್ಯನಿಗೆ ಗುರುಗಳಿಂದ ಏನನ್ನೂ ಪಡೆಯುವಂತಹ ಅರ್ಹತೆ ಇಲ್ಲ. ಅದರ ಜೊತೆಗೆ ಜಿದ್ದಿನಿಂದ ಕಲಿಯಲು ಬಂದಂತಹ ಈ ವಿದ್ಯೆ ನೀನು ಜಿದ್ದಿನಿಂದ ಪ್ರಯೋಗಿಸಿದಾಗ ಅದು ನಿನಗೆ ದಕ್ಕದೆ ಹೋಗಲಿ ಅಂತ ಶಪಿಸಿದ್ರು. ಸಹಜವಾಗಿ ಕರ್ಣ ಅತ್ಯಂತ ಧೈರ್ಯಶಾಲಿ ಮತ್ತು ಯುದ್ಧದಲ್ಲಿ ಪ್ರವೀಣ. ಆದ್ರೆ ಯಾವಾಗ ಸೇಡು ಅಥವಾ ಜಿದ್ದಿನಿಂದ ಯುದ್ಧದಲ್ಲಿ ತೊಡಗುತ್ತಾನೋ ಆವಾಗ ಶಾಸ್ತ್ರಗಳು ಶಸ್ತ್ರಗಳು ಫಲ ನೀಡದೇ ಇರಲಿ ಅಂತ ಕೊಟ್ಟ ಶಾಪದ ಪರಿಣಾಮ ಮುಂದೆ ಅರ್ಜುನನ ಯುದ್ಧದ ಪ್ರಸಂಗದಲ್ಲಿ ನಾವು ನಡೆದ ಘಟನೆಯನ್ನು ನೋಡಬಹುದು. ತಾಯಿ ಯಾರು ಅಂತ ತಿಳಿಯದೇ ಇದ್ದ ಕರ್ಣನಿಗೆ ರಾಯಭಾರಕ್ಕೆ ಬಂದಂತಹ ಕೃಷ್ಣ ಆತನ ಸಹಜ ಸ್ವಭಾವವನ್ನ ತೋರ್ಪಡಿಸುವ ದೃಷ್ಟಿಯಿಂದ, ನಿನ್ನ ನಿಜವಾದ ತಾಯಿ ಕುಂತಿದೇವಿ, ನೀನು ಪಾಂಡವರಿಗೆ ಅಣ್ಣ ಇದ್ದಂತೆ, ನಿನ್ನ ಬಗ್ಗೆ ಅವರಿಗೆ ಹೇಳಿದ ತಕ್ಷಣ ಒಪ್ಪಿಕೊಂಡು ರಾಜ್ಯವನ್ನು ನಿನಗೊಪ್ಪಿಸಿ ನೀನೇ ಸಿಂಹಾಸನಾಧಿಪನಾಗಿ ಮೆರೆಯಬಹುದು ಸಮಗ್ರ ಭಾರತ ದೇಶಕ್ಕೆ ಅಂತ ಹೀಗೆ ಹೇಳಿದಾಗ ಕರ್ಣ ತಾಯಿಯ ಬಗ್ಗೆ ಬೇಸರ ಮಾಡಿಕೊಳ್ಳುತ್ತಾನೆ. ಯಾಕೆ ತಾಯಿ ಹೀಗೆ ಮಾಡಿದ್ಲು? ಆ ಪರಿಸ್ಥಿತಿಯನ್ನ ತಾಯಿಯಾದವಳಿಗೆ ಗೊತ್ತು, ಅವಳ ಆಗಿನ ಕಾಲದ ಸಾಮಾಜಿಕ ನಿರ್ವಹಣೆಯ ವ್ಯವಸ್ಥೆ ಎಷ್ಟು ಕಷ್ಟ ಇತ್ತು ಅಂತ. ಮಕ್ಕಳಾದವರಿಗೆ ನಮ್ಮನ್ನು ಯಾಕೆ ಹೆರಬೇಕಿತ್ತು ಅಂತ ಪ್ರಶ್ನೆ ಬರಬಹುದು ಅಷ್ಟೇ ಹೊರತು ಅವರಿಗಿದ್ದ ಸಮಸ್ಯೆ ಅರ್ಥ ಮಾಡಿಕೊಳ್ಳುವುದು ಕಷ್ಟ ಇದೆ. ಕರ್ಣನು ಸಹಜವಾಗಿ ಆ ತಂದೆ ತಾಯಿಗಳನ್ನ ಕಾಣದೇ ಇದ್ದ ರೀತಿಯಲ್ಲಿ ಅನುಭವಿಸಿದ ನೋವನ್ನ ಪ್ರಕಟಪಡಿಸಿದ. ಆದರೆ ಕೃಷ್ಣನ ಈ ವ್ಯವಹಾರವನ್ನ ನಯವಾಗಿ ತಿರಸ್ಕರಿಸಿ ನನ್ನನ್ನ ದುರ್ಯೋಧನ ಬಹಳ ಯುದ್ಧದ ಪ್ರಸಂಗದಲ್ಲಿ ನಂಬಿ ಯುದ್ಧಕ್ಕೆ ಕೈ ಹಾಕಿದ್ದಾನೆ, ಇಂಥ ಪ್ರಸಂಗದಲ್ಲಿ ನಾನು ಪಕ್ಷವನ್ನ ಬದಲಾಯಿಸುವುದು ಸರಿಯಲ್ಲ ಅಂತ ಇವತ್ತಿನ ಎಲ್ಲ ರಾಜಕೀಯ ನಾಯಕರಿಗೆ ಸಂದೇಶವನ್ನ ನೀಡಿದ.
ಪಕ್ಷ ಬದಲಾಯಿಸಿದವರಿದ್ದಾರೆ. ಅದು ಯುದ್ಧ ಮಾಡುವ ಮುಂಚೆಯೇ ಯುಯುತ್ಸು ಧೃತರಾಷ್ಟ್ರನ ಮಗ, ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ನಾನು ಅನ್ಯಾಯದ ವಿರುದ್ಧ ಹೋರಾಡೋದಕ್ಕೋಸ್ಕರ ಪಾಂಡವರ ಕಡೆ ನಿಲ್ತೇನೆ ಅಂತ ಸಾರಿ ಹೇಳಿ ಹೊರಟು ಹೋದ. ಕರ್ಣ ಈಗ ನಾನು ಇಂಥ ಕೆಲಸ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಕರ್ಣನ ಹತ್ರ ಈ ರೀತಿ ಕೃಷ್ಣ ಹೇಳಿದ್ರಿಂದಾಗಿ ಕರ್ಣನ ನಿಜವಾದ ಸ್ವಭಾವ ಏನು ಅಂತ ಗೊತ್ತಾಯಿತು. ದುಷ್ಟರ ಜೊತೆಗೆ ಇದ್ದಾಗ ಸಹಜವಾಗಿ ದುಷ್ಟತನದ ಮಾತುಗಳು ಬಂದದ್ದು ಇದೆ. ಆದರೆ ವೈಯಕ್ತಿಕವಾಗಿ ಸೂರ್ಯನ ಮಗನಾಗಿ ಹುಟ್ಟಿ ಸೂರ್ಯನ ಪ್ರಭಾವವನ್ನೇ ಲೋಕದಲ್ಲಿ ತೋರಬೇಕಾದವನು ದುರ್ಯೋಧನನ ಮಾತಿಗೆ ಕಟ್ಟುಬಿದ್ದು ಸಿಕ್ಕಿಕೊಂಡ. ಇಲ್ಲೂ ಮಹಾಭಾರತದಲ್ಲೇ ಸ್ಪಷ್ಟವಾಗಿ ಮಾತು ಇದೆ, ನಾವು ಲೋಕದಲ್ಲಿ ಕೇಳುವುದಿದೆ, ದುರ್ಯೋಧನ ಕರ್ಣರಂತಹ ಅತ್ಯಂತ ಸಂಬಂಧ, ಗೆಳೆತನದ ಸಂಬಂಧ ಅನ್ನೋದು ಲೋಕದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಿಗುವುದಿಲ್ಲ ಅಂತ. ಇದು ಶುದ್ಧ ಸುಳ್ಳು. ಕರ್ಣ ದುರ್ಯೋಧನನ ಬಹಳ ನಂಬಿದ್ದ, ಆದರೆ